GST ಮಂಡಳಿಯ ನಿರ್ಧಾರದಂತೆ ಅಸ್ತಿತ್ವದಲ್ಲಿದ್ದ ನಾಲ್ಕು ತೆರಿಗೆ ಸ್ಲ್ಯಾಬ್ಗಳಾದ ಶೇಕಡ ಐದು, ಹನ್ನೆರಡು, ಹದಿನೆಂಟು ಮತ್ತು ಇಪ್ಪತ್ತೆಂಟು ತೆರಿಗೆ ನಿಯಮಗಳನ್ನು ಸರಳೀಕರಣಗೊಳಿಸಿ ಶೇಕಡ ಐದು ಮತ್ತು ಹದಿನೆಂಟಕ್ಕೆ ಇಳಿಕೆ ಮಾಡಿದ್ದು, ಇದೇ ಇಪ್ಪತ್ತೆರಡರಿಂದ ಹೊಸ ನಿಯಮ ಜಾರಿಗೆ ಬರಲಿದೆ. ಕೇಂದ್ರ ಸರ್ಕಾರದ ನಿರ್ಧಾರಗಳನ್ನು ಬೆಂಗಳೂರಿನಲ್ಲಿ ವರ್ತಕರು, ಗ್ರಾಹಕರು ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ದೂರದರ್ಶನದೊಂದಿಗೆ ಬಾಲಾಜಿ ಸಿಂಗ್, GST ದರ ಕಡಿತದಿಂದ ಉಕ್ಕು, ಸಿಮೆಂಟ್, ಕಾರು, ಬೈಕ್ ಸೇರಿದಂತೆ ದಿನ ಬಳಕೆಯ ವಸ್ತುಗಳ ಬೆಲೆ ಇಳಿಕೆಯಾಗಲಿದ್ದು, ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಫೈವ್ ಪರ್ಸೆಂಟ್ ಆಗಿದೆ. ಹಾಗಾಗಿ ನಿಯರ್ಲಿ ಒಂದು ಟೆನ್ ಪರ್ಸೆಂಟ್ ಕಮ್ಮಿ ಆದರೆ ಒಂದು ಲಕ್ಷಕ್ಕೆ ಹತ್ತು ಸಾವಿರ, ಒಂದು ಹತ್ತು ಸಾವಿರ ಅಲ್ಲೇ ಉಳೀತಲ್ಲ.
ವ್ಯಾಪಾರಿ ಹರೀಶ್, GST ಕಡಿಮೆ ಮಾಡಿ ಕೇಂದ್ರ ಸರ್ಕಾರ ಜನರಿಗೆ ನೆರವಾಗಿದೆ. ಆದರೆ ಇದರ ಉಪಯೋಗ ಕೊನೆಯ ಗ್ರಾಹಕರಿಗೂ ಸಿಗುವಂತೆ ನೋಡಿಕೊಳ್ಳುವುದು ರಾಜ್ಯ ಸರ್ಕಾರದ ಕರ್ತವ್ಯ ಎಂದರು.
So we would relate to it's good.
ಮತ್ತೊಬ್ಬ ವ್ಯಾಪಾರಿ ನೀರಜ್, ಜೀವ ವಿಮೆ ಕಂತಿನ GST ರದ್ದುಗೊಳಿಸಿರುವುದು ಬಹಳಷ್ಟು ಗ್ರಾಹಕರಿಗೆ ಅನುಕೂಲವಾಗಲಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
Look into small markets. Small ಮಾರ್ಕೆಟ್ಸಲ್ಲಿ ಅಷ್ಟು ಬೆಳವಣಿಗೆ ಇಲ್ಲ. ಅದನ್ನು ಸ್ವಲ್ಪ ಇನ್ನೂ ಇಂಪ್ರೂವ್ ಮಾಡ್ಬೋದು. ಅದೆಲ್ಲ ಸರ್ಕಾರನೇ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಆಗತ್ತೆ.
ಉದ್ಯೋಗಿ ರಾಹುಲ್, ಈವರೆಗೂ ಸಾವಿರ ರೂಪಾಯಿ ವ್ಯಾಪಾರ ಮಾಡಿದರೆ ನೂರ ಇಪ್ಪತ್ತು ರೂಪಾಯಿ GST ಕಟ್ಟಬೇಕಿತ್ತು. ಆದರೆ ಈಗ ಒಂದು ರೂಪಾಯಿಯಿಂದ ಎರಡೂವರೆ ಸಾವಿರದವರೆಗೂ ವ್ಯಾಪಾರ ಮಾಡಿದರೆ ಕೇವಲ ಶೇಕಡ ಐದು GST ಮಾತ್ರ ಕಟ್ಟಬೇಕಾಗುತ್ತದೆ.
Small traders, even we will have lot of opportunities to you know
ಇದರಿಂದ ಗ್ರಾಹಕರಲ್ಲಿ ಕೊಳ್ಳುವ ಇಚ್ಛೆ ಹೆಚ್ಚಾಗುತ್ತದೆ, ವ್ಯಾಪಾರಿಗಳಿಗೂ ಅನುಕೂಲವಾಗಲಿದೆ ಎಂದರು.
ಸಿಗಬಹುದು ನಮಗೆ.
ಸೊ ಇವಾಗ ಬಟ್ ಮೇನ್ಲಿ ಏನು ಜಾಗರೂಕತೆ
ಚಿನ್ನದ ವ್ಯಾಪಾರಿ ರಾಹುಲ್, ದಿನಬಳಕೆ ಸೇರಿದಂತೆ ಹಲವು ವಸ್ತುಗಳ ಮೇಲಿನ GST ಕಡಿತದಿಂದಾಗಿ ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ. ಈ ಬಗ್ಗೆ ಅರಿವು ಮೂಡಿಸುವ ಕೆಲಸ ಆಗಬೇಕಿದೆ ಎಂದರು.
ಅದೇನು ಸಪೋರ್ಟ್ ಅವ್ರಿಗೇನು ಗೊತ್ತಾಗ್ತಾ ಇಲ್ಲ ಜನಗೆ ಕಡಿಮೆ ಆಗಿದೆ ಅಂತ. ಅವನೊಂದು ಸೋಷಿಯಲ್ ಮೀಡಿಯಾ ಇರಲಿ, ಟಿ ವಿ ಇರಲಿ, ಹಂಗೆ ತೋರಿಸ್ರೆ ಇಷ್ಟು ಕಟ್ತಾ ಇದ್ರಿ ಇವಾಗ, ಮುಂಚೆ ಇವಾಗ ಇಷ್ಟ ಆಗ್ತಾ ಇದೆ.